ನಾನು ಮಾಡಬಲ್ಲೆ, ನಾನು ಗೆಲ್ಲಬಲ್ಲೆ, ನಾನು ದುಡಿಯಬಲ್ಲೆ, ನಾನು ಬದುಕಬಲ್ಲೆ ಎಂಬ ನಂಬಿಕೆ ಇದ್ದರೆ ನಮ್ಮನ್ನು ಯಾರಿಂದಲೂ ಸೋಲಿಸಲು ಸಾಧ್ಯವಿಲ್ಲ. ನಮ್ಮನ್ನು ಬೇರೆಯವರು ಸೋಲಿಸುವುದಿಲ್ಲ. ನಮ್ಮ ಸಾಮರ್ಥ್ಯದ ಬಗೆಗಿನ ಆತ್ಮವಿಶ್ವಾಸದ ಕೊರತೆಯಿಂದ ನಾವೇ ಸೋತಿರುತ್ತೇವೆ. ತಿನ್ನಲು ಊಟವೇ ಇಲ್ಲದ ಪರಿಸ್ಥಿತಿಯಿಂದ ಶುರುವಾಗಿ ತಿನ್ನಲು ಸಮಯವೇ ಇಲ್ಲದ ಸ್ಥಿತಿಗೆ ಬಂದು ನಿಲ್ಲುವುದೇ ಮನುಷ್ಯನ ನಿಜವಾದ ಸಾಧನೆ. ನೀತಿಗೆಟ್ಟವನಿಗೆ ನಿಯತ್ತಿನ ಅರ್ಥ ಗೊತ್ತಿರುವುದಿಲ್ಲ. ಗೊತ್ತಿದ್ದರೂ ಅದು ಅವನಿಗೆ ಅರ್ಥವಾಗುವುದಿಲ್ಲ. ಅರ್ಥವಾದರೂ ಅವನು ತನ್ನ ಜೀವನದಲ್ಲಿ ಅಳವಡಿಸಿಕೊಳ್ಳಲು ಸಾಧ್ಯವಾಗುವುದಿಲ್ಲ. ಅಳವಡಿಸಿಕೊಂಡರೂ ಜನ ಅವನನ್ನು ನಂಬುವುದಿಲ್ಲ. ಒಂದು ಹೂವಿನ ಸುವಾಸನೆ ಗಾಳಿ ಬೀಸುವ ದಿಕ್ಕಲ್ಲಿ ಮಾತ್ರ ಪಸರಿಸುತ್ತದೆ. ಆದ್ರೆ ಒಬ್ಬ ಒಳ್ಳೆ ವ್ಯಕ್ತಿಯ ಗುಣಗಾನ ಎಲ್ಲ ದಿಕ್ಕುಗಳಲ್ಲಿ ಪಸರಿಸುತ್ತದೆ. ಕೋಪದಿಂದ ಮಾತನಾಡಿದರೆ ಗುಣವನ್ನು ಕಳೆದುಕೊಳ್ಳುತ್ತೇವೆ. ಹೆಚ್ಚಾಗಿ ಮಾತನಾಡಿದರೆ ಶಾಂತಿಯನ್ನು ಕಳೆದುಕೊಳ್ಳುತ್ತೇವೆ. ಅನಗತ್ಯವಾಗಿ ಮಾತನಾಡಿದರೆ ಕೆಲಸವನ್ನು ಕಳೆದುಕೊಳ್ಳುತ್ತೇವೆ. ಅಹಂಕಾರದಿಂದ ಮಾತನಾಡಿದರೆ ಪ್ರೀತಿಯನ್ನ ಕಳೆದುಕೊಳ್ಳುತ್ತೇವೆ. ಸುಳ್ಳು ಸುಳ್ಳು ಮಾತನಾಡಿದರೆ ಹೆಸರು ಕಳೆದುಕೊಳ್ಳುತ್ತೇವೆ. ವೇಗವಾಗಿ ಮಾತನಾಡಿದರೆ ಅರ್ಥವನ್ನು ಕಳೆದುಕೊಳ್ಳುತ್ತೇವೆ. ಪ್ರೀತಿಯಿಂದ ಮಾತನಾಡಿದರೆ ಎಲ್ಲವನ್ನು ಗಳಿಸಿಕೊಳ್ಳುತ್ತೇವೆ. ಅತಿ ದೊಡ್ಡ ಗುರುಮಂತ್ರವೆಂದರೆ ನಿಮ್ಮ ಗುಟ್ಟುಗಳನ್ನು ಯಾವುದೇ ಕಾರಣಕ್ಕೂ ಬೇರೆಯವರೊಂದಿಗೆ ಹಂಚಿಕೊಳ್ಳದೇ ಇರುವುದು. ಇಲ್ಲವಾದರೆ ನಿಮ್ಮ ಸಮಾಧಿಯನ್ನು ನೀವೇ ತೋಡಿಕೊಳ್ಳುತ್ತೀರಿ. ಕರ್ಮ ಮಾಡು ಎಂದರೆ ಏನನ್ನಾದರೂ ಮಾಡು ಎಂಬರ್ಥವಲ್ಲ. ಬದಲಾಗಿ ನಾವು ನಮ್ಮ ಕರ್ಮಗಳನ್ನು ನಮ್ಮ ಆತ್ಮ ಸ್ವಭಾವಕ್ಕನುಗುಣವಾಗಿ ಮಾಡುವಂತಿರಬೇಕು. ನಾವು ಈ ಜನ್ಮದಲ್ಲಿ ಪಡೆದಿರುವ ಜ್ಞಾನವು ನಾವು ಹಿಂದಿನ ಜನ್ಮದಲ್ಲಿ ಪಡೆದಿರುವ ಹಾಗೂ ನಾವು ಮುಂದಿನ ಜನ್ಮದಲ್ಲಿ ಪಡೆಯಲಿರುವ ಜ್ಞಾನವನ್ನು ಅವಲಂಬಿಸಿರುತ್ತದೆ. ಅಂದರೆ ನಾವು ಈ ಜನ್ಮದಲ್ಲಿ ಸಂಪಾದಿಸಲ್ಪಡುವ ಜ್ಞಾನವು ನಮ್ಮ ಹಿಂದಿನ ತಲೆಮಾರುಗಳಿಂದ ಬಂದ ಕೊಡುಗೆಯಾಗಿದ್ದು, ಆ ಜ್ಞಾನವು ನಮ್ಮ ಮುಂದಿನ ತಲೆಮಾರಿಗೂ ವರ್ಗಾವಣೆಯಾಗಲ್ಪಡುತ್ತದೆ. ನಾವು ಮಾಡುವ ಕರ್ಮಗಳ ಬಗ್ಗೆ ಜ್ಞಾನಪೂರ್ವಕವಾಗಿ ಅರಿತು, ಅಭಿಮಾನ, ಅಹಂಕಾರ, ಫಲಾಪೇಕ್ಷೆಯಿಲ್ಲದೆ ಮಾಡಬೇಕು. ಅಂದಾಗ ಮಾತ್ರ ಅಂತಹ ಕರ್ಮಗಳಿಂದ ನಮಗೆ ಸದ್ಗತಿಯ ದರ್ಶನವಾಗುತ್ತದೆ. ಬದುಕು ನನ್ನದು, ನಿರ್ಣಯ ನಿನ್ನದು. ಬಯಕೆ ನನ್ನದು, ನೀಡುವ ಇಚ್ಛೆ ನಿನ್ನದು. ಪ್ರಯತ್ನ ನನ್ನದು, ಫಲ ನಿನ್ನದು. ಆಟ ನನ್ನದು, ಆಡಿಸುವ ಹೊಣೆ ನಿನ್ನದು.
ಪರ್ವತದಿಂದ ಹರಿಯುವ ನದಿಗೇನು ತಿಳಿದಿದೆ ನನ್ನ ಪಯಣ ಎಲ್ಲಿಗೆಂದು? ಗಿಡದಲ್ಲಿ ಅರಳಿದ ಹೂವಿಗೇನು ತಿಳಿದಿದೆ ನನ್ನ ಸಮರ್ಪಣೆ ಯಾವ ದೇವರ ಪಾದಕ್ಕೆಂದು? ಸ್ವಚ್ಛಂದವಾಗಿ ಬೀಸುವ ಗಾಳಿಗೇನು ತಿಳಿದಿದೆ ನನ್ನ ಚಲನೆ ಯಾವ ದಿಕ್ಕಿಗೆಂದು? ವೈರಾಗ್ಯ ದ್ವೇಷ ಅಸೂಯೆ ಏತಕ್ಕೆ ಮನದಲ್ಲಿ? ಪ್ರತಿದಿನವೂ ಅಚ್ಚರಿ ಕಾದಿರುವ ಈ ಬದುಕಿಗೇನು ತಿಳಿದಿದೆ ತನ್ನ ಭವಿಷ್ಯ ಎತ್ತ ಸಾಗುವುದೆಂದು? ಹರಿದ ಸಮವಸ್ತ್ರ, ತೂತಾದ ಜೇಬು, ಜೇಬಿನೊಳಗೊಂದು ನಾಕಾಣೆಯ ಹುಸಿನಗು, ದಣಿದಷ್ಟು ಆಟ, ಅಮ್ಮನ ದಿಟ್ಟನೆಯ ನೋಟ, ಬಡತನದ ನೋವು, ಆ ನೋವಲ್ಲೊಂದು ನೆಮ್ಮದಿಯ ಛಾಪು. ಪ್ರತಿಯೊಂದು ಗಾಯದ ನೋವಿನೊಳಗೆ ಕಲಿತ ಪಾಠಗಳೆಷ್ಟೋ. ಕಾಲಚಕ್ರವು ಸರಿದವು ವಯಸ್ಸಿನ ಪರದೆಯೊಂದಿಗೆ, ಮರೆಯಾದವು ಬಾಲ್ಯದ ನೆನಪುಗಳು ಗಾಯದ ಗುರುತಿನೊಂದಿಗೆ. ಮನದಲ್ಲಿ ಎಷ್ಟೇ ನೋವಿದ್ದರೂ ಎಲ್ಲವೂ ನಶ್ವರ ಎಂದು ತಿಳಿದು ಯಾರ ಮನಸ್ಸನ್ನು ನೋಯಿಸದೆ ಇನ್ನೊಬ್ಬರನ್ನು ನಗಿಸುತ್ತಾ ತಾನು ನಗುನಗುತ್ತಾ ಬದುಕುವವನೇ ಈ ಭೂಮಿಯ ಮೇಲೆ ನಿಜವಾದ ಜ್ಞಾನಿ. ಅವರು ಸರಿಯಿಲ್ಲ, ಇವರು ಸರಿಯಿಲ್ಲ, ಒಟ್ಟಾರೆ ಪ್ರಪಂಚನೇ ಸರಿಯಿಲ್ಲ ಅಂದ್ಕೊಳ್ತಿದ್ದ ಮನುಷ್ಯನಿಗೆ ಬಹುಶಃ ಸಾವು ಹತ್ತಿರ ಸುಳಿಯುತ್ತಿದ್ದಂತೆ ಗೊತ್ತಾಗಬಹುದು ಎಲ್ಲವೂ ಸರಿಯಿತ್ತು, ನಾನೇ ಸರಿ ಇರಲಿಲ್ಲ ಎಂದು. ನನ್ನ ಬಗ್ಗೆ ನನ್ನ ಹಿಂದೆ ನೀನು ಕತೆ ಹೇಳಿದರೆ ನಿನ್ನ ಹಿಂದೆ ನಿನ್ನ ಬಗ್ಗೆ ಬೇರೊಬ್ಬರು ಕಾದಂಬರಿ ಬರೆಯುತ್ತಾರೆ. ನೆನಪಿರಲಿ, ಕಾಲ ಯಾರನ್ನೂ ಸುಮ್ಮನೆ ಬಿಡುವುದಿಲ್ಲ. ಗುರಿಗಳನ್ನು ನಿಯಂತ್ರಿಸಲು ನಿಮಗೆ ಅನುಮತಿಸುತ್ತದೆ. ಆಕಸ್ಮಿಕವಾಗಿ ಜೀವನವನ್ನು ನಡೆಸುವ ಬದಲು ನೀವು ಆಯ್ಕೆಯಿಂದ ಬದುಕುತ್ತೀರಿ. ಅವಮಾನಗಳನ್ನು ಎದುರಿಸುವ ಸಾಮರ್ಥ್ಯವಿದ್ದರೆ ಸನ್ಮಾನ ಸ್ವೀಕರಿಸುವ ಯೋಗ್ಯತೆ ಬಂದೇ ಬರುತ್ತೆ. ಯಾರ ಮಾತಿಗೂ ನೀ ಅಂಜಬೇಡ, ಯಾರ ಆಸೆಯಂತೆಯೂ ನೀ ಇರಬೇಡ, ಯಾರನ್ನೂ ನಂಬಿ ನೀ ಬದುಕಬೇಡ, ನಿನ್ನ ಜೀವನ ನಿನಗೆ ನೀ ಮರೆಯಬೇಡ. ಕೆಲವೊಮ್ಮೆ ಒಂಟಿಯಾಗಿ ಇರೋದು ನಮ್ಮನ್ನ ತುಂಬಾ ಸ್ಟ್ರಾಂಗ್ ಮಾಡುತ್ತೆ. ಯಾಕಂದ್ರೆ ಒಂಟಿಯಾಗಿದ್ದಾಗಲೇ ಗೊತ್ತಾಗೋದು ನಿನಗೆ ನೀನಷ್ಟೇ ಬೇಕು, ಯಾರಿಲ್ಲದೆಯೂ ನೀನು ಬದುಕಬಲ್ಲೆ ಅಂತ. ಈ ಜಗತ್ತೇ ನಿನ್ನದಾಗುತ್ತದೆ ಅಂಥವನೇ ನೀನು ನಗುತ್ತಿದ್ದರೆ. ಎಲ್ಲರೂ ತಮ್ಮ ಆತ್ಮವಿಶ್ವಾಸವನ್ನು ಶಂಕಿಸುತ್ತಿರುವಾಗ ನೀನು ನಿನ್ನನ್ನೇ ನಂಬುತ್ತಿದ್ದರೆ, ಅರಸರಲ್ಲಿಯೂ ಆಳುಗಳ ಮಧ್ಯೆಯೂ ನೀನು ನಿನ್ನ ತಲೆಯನ್ನು ಆತ್ಮವಿಶ್ವಾಸದಿಂದ ಎತ್ತಿದರೆ.
ಅಗರ್ಭ ಶ್ರೀಮಂತನಾದರೇನು, ಮನಸ್ಸಿಗೆ ಶಾಂತಿ ನೆಮ್ಮದಿ ಇಲ್ಲದಿದ್ದರೆ ಯಾವ ಅಧಿಕಾರದ ಗದ್ದುಗೆ ಏರಿದರೇನು? ಯೋಗ್ಯತೆ ಅರ್ಹತೆ ಇಲ್ಲದಿದ್ದರೆ ಎಷ್ಟು ಪ್ರಖ್ಯಾತಿ ಪಡೆದರೇನು? ಸರಳ ವ್ಯಕ್ತಿತ್ವವನ್ನು ಹೊಂದಿಲ್ಲದಿದ್ದರೆ ಎಷ್ಟು ಸುಂದರ ಸ್ತ್ರೀಯಾದರೇನು? ಕೊಂಚವೂ ನಯನಾಜೂಕು ಇಲ್ಲದಿದ್ದರೆ ಎಷ್ಟು ದೊಡ್ಡ ಮಟ್ಟಕ್ಕೆ ತಲುಪಿದರೇನು? ತಂದೆ ತಾಯಿ ಗುರುಗಳಿಗೆ ತಲೆಬಾಗದಿದ್ದರೆ. ಮರೆತು ಹೋಗೋ ಸುಳ್ಳು ಕಾರಣ ಹೇಳಬೇಡ. ದೂರ ಹೋಗೋ ಮೊದಲು ಒಂದೇ ಒಂದು ಕಾರಣ ಹೇಳು. ನಾನೇ ನಿನ್ನ ಜೀವನದಿಂದ ದೂರ ಹೋಗ್ತೀನಿ, ಆದರೆ ನಿನ್ನ ನೆನಪು ಬರದೇ ಇರೋ ಜಾಗ ಹೇಳು. ನಿಮ್ಮನ್ನು ನಿರ್ಲಕ್ಷಿಸುವವರು ಎಂತಹ ಮಹಾನ್ ವ್ಯಕ್ತಿಗಳಾಗಿದ್ದರೂ ಅವರಿಂದ ದೂರವಿರಿ. ನಿಮಗೆ ಬೆಲೆ ಕೊಡುವವರು ಸಾಮಾನ್ಯ ವ್ಯಕ್ತಿಗಳಾಗಿದ್ದರೂ ಪರವಾಗಿಲ್ಲ, ಅವರನ್ನು ಗೌರವಿಸಿ. ಇದೊಂದು ದೊಡ್ಡ ಸತ್ಯ. ಶಕ್ತಿಯೇ ಜೀವನ, ದುರ್ಬಲತೆಯೇ ಮರಣ. ಶಕ್ತಿಯೇ ಪರಮಾನಂದ, ಅಖಂಡ ಜೀವನ ಅಮರ. ದುರ್ಬಲತೆಯೇ ಅನವರತ ದುಃಖ, ತಳಮಳ. ದುರ್ಬಲತೆಯೇ ಮರಣ. ನಿಮ್ಮ ಹಣೆಬರಹದಲ್ಲಿ ಇರುವುದನ್ನು ಯಾರಿಂದಲೂ ಕಿತ್ತುಕೊಳ್ಳಲಾಗುವುದಿಲ್ಲ. ಆದರೆ ನಿಮ್ಮ ಒಳ್ಳೆಯತನ, ನಿಮ್ಮ ಪರಿಶ್ರಮವಿದ್ದರೆ ನಿಮ್ಮ ಹಣೆಯ ಬರಹ ಬರೆದವನಿಂದಲೂ ಒಳ್ಳೆಯದನ್ನು ನೀವು ಪಡೆದುಕೊಳ್ಳಬಹುದು. ಯಾರಾದರೂ ನೋವಿನಲ್ಲಿದ್ದಾಗ ನಾಲ್ಕು ಸಾಂತ್ವನದ ಮಾತುಗಳನ್ನು ಹೇಳುವವರಿಗಿಂತ ಅವರ ನೋವು ನೋಡಿ ಖುಷಿಪಟ್ಟು ಚುಚ್ಚು ಮಾತುಗಳನ್ನೇ ಆಡುವವರು ಹೆಚ್ಚು ಈ ಜಗತ್ತಲ್ಲಿ. ಜನರು ತಮ್ಮ ಮನೆಯಲ್ಲಿ ಚಿಂತಿಸಬೇಕಾದ ನೂರಾರು ವಿಷಯಗಳಿದ್ದರೂ ಪಕ್ಕದ ಮನೆಯ ವಿಷಯಗಳ ಬಗ್ಗೆ ಮಾತಾಡುವುದನ್ನು ಮಾತ್ರ ಬಿಡುವುದಿಲ್ಲ. ದುಃಖ ಯಾರಿಗೆ ಇಲ್ಲ ಹೇಳಿ? ಆಗೋದೆಲ್ಲ ಒಳ್ಳೆಯದಕ್ಕೆ, ನಗ್ತಾ ಇರು ಯಾವಾಗಲೂ. ಬೆವರ ಹನಿ ಭರವಸೆ ಕೊಡುತ್ತೆ, ಕಣ್ಣೀರ ಹನಿ ಬದುಕು ಕಲಿಸುತ್ತೆ. ಪ್ರತಿ ನೋವು ಒಂದು ಪಾಠ ಕಲಿಸುತ್ತೆ, ಪ್ರತಿ ಪಾಠ ವ್ಯಕ್ತಿಯನ್ನ ಬದಲಿಸುತ್ತೆ. ಗುಲಾಬಿ ಹೂ ಆಗದಿದ್ದರೂ ಚಿಂತೆಯಿಲ್ಲ, ಗುಲಾಬಿ ಸುತ್ತ ಇರುವ ಮುಳ್ಳಾಗಬೇಕು. ತಂಟೆಗೆ ಬಂದೋರನ್ನ ಚುಚ್ಚಾಕಬೇಕು. ಕಿತ್ತು ಎಸೆದರೂ ಚಿಂತೆಯಿಲ್ಲ, ಸಾಯುವಾಗಲೂ ಅವರನ್ನ ಚುಚ್ಚೇ ಸಾಯ್ತೀನಿ. ಮನೆ ಕಟ್ಟುವಾಗ ಯಾರೂ ಬಂದು ಸಹಾಯ ಮಾಡುವುದಿಲ್ಲ, ನಂತರ ಗೃಹಪ್ರವೇಶಕ್ಕೆ ಬಂದು ಹಾರೈಸಿ ಉಡುಗೊರೆ ಕೊಡುತ್ತಾರೆ. ಹಾಗೆ ಜೀವನದಲ್ಲಿ ನಾವು ಸಾಧನೆ ಮಾಡಲು ಹೊರಟಾಗ ಯಾರೂ ಸಹಾಯ ಮಾಡುವುದಿಲ್ಲ. ನಂತರ ಗುರಿ ತಲುಪಿದ ಮೇಲೆ ಎಲ್ಲರೂ ಬಂದು ಹಾರೈಸುತ್ತಾರೆ. ಇದೇ ಪ್ರಪಂಚ.
ದುಃಖ ಮರೆಯುವುದಕ್ಕೆ ಅಮ್ಮ ಮಡಿಲು ಇರಬೇಕು. ಬದುಕಿನಲ್ಲಿ ಭರವಸೆಗಳಿಗೆ ಬಲವಾಗಿ ಅಪ್ಪ ಇರಬೇಕು. ಕಷ್ಟ ಸುಖ ಹಂಚಿಕೊಳ್ಳೋಕೆ ಅಕ್ಕ ತಂಗಿ ಇರಬೇಕು. ಏನೇ ಬರಲಿ ನಾನಿದ್ದೀನಿ ಅನ್ನೋಕೆ ಅಣ್ಣ ತಮ್ಮ ಇರಬೇಕು. ಕುಗ್ಗಿದ ಮನಸ್ಸಿಗೆ ಸಾಂತ್ವನ ಹೇಳಲು ಸ್ನೇಹಿತರು ಇರಲೇಬೇಕು. ಇನ್ನೊಬ್ಬರ ತುಳಿತಕ್ಕೆ ಸಿಗದೆ, ಆಡಿಕೊಳ್ಳುವವರ ಮಾತಿಗೆ ತುತ್ತಾಗದೆ ಯಾರೂ ಬೆಳೆದಿಲ್ಲ. ಮನುಷ್ಯ ಒಳ್ಳೆಯವನಾಗಿದ್ದರೂ ಮಾತನಾಡುತ್ತಾರೆ, ಕೆಟ್ಟವನಾಗಿದ್ದರೂ ಮಾತನಾಡುತ್ತಾರೆ. ಎಲ್ಲರೂ ಎಲ್ಲರಿಗೆ ಒಳ್ಳೆಯವರಾಗಲು ಸಾಧ್ಯವಿಲ್ಲ. ಹಾಗೆಯೇ ಎಲ್ಲರೂ ಎಲ್ಲರಿಗೆ ಕೆಟ್ಟವರಾಗುವುದಿಲ್ಲ. ನಿಮ್ಮ ನಕಾರಾತ್ಮಕ ಆಲೋಚನೆಗಳನ್ನು ಸಕಾರಾತ್ಮಕವಾದವುಗಳೊಂದಿಗೆ ಬದಲಾಯಿಸಿದಾಗ ಮಾತ್ರ ನೀವು ಉತ್ಪಾದಕ ಫಲಿತಾಂಶಗಳನ್ನು ಹೊಂದಲು ಪ್ರಾರಂಭಿಸುತ್ತೀರಿ. ಉತ್ಸಾಹದಿಂದ ಮುನ್ನುಗ್ಗುವ ಸ್ವಭಾವವನ್ನು ಮೈಗೂಡಿಸಿಕೊಳ್ಳಿ. ಹಿಂಜರಿಕೆಯ ಸ್ವಭಾವವನ್ನು ಬಿಟ್ಟುಬಿಡಿ. ಆತ್ಮವಿಶ್ವಾಸವೇ ಯಶಸ್ಸಿನ ದೊಡ್ಡ ಬಲ ಎಂಬುದು ನೆನಪಿರಲಿ.